ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಪಾಪು ಡೋರಾ ಮಲಗಿಸ್ತಾ ಇದ್ದೀನಿ. ಇವಾಗ ಮಲ್ಕೊಂಡ್ಲು. ಬನ್ನಿ, ಈವ್ನಿಂಗ್ ಆದರೆ ಅವಳು ಸ್ವಲ್ಪ ಮಲ್ಕೋತಾಳೆ. ಮಲ್ಕೊಂಡಿದ್ದು ಎದ್ದಾದ್ಮೇಲೆ ಅವಳಿಗೆ ರಾಗಿ ಸರಿ ಎಲ್ಲ ಮಾಡಿಸ್ಬೋದು. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ದಿನ, ಕೊನೆ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾಳೆ ಜನವರಿ ಫಸ್ಟ್ ಬರುತ್ತೆ. ಸಾಗರ್ ಬರ್ತಡೇನೂ ಸಹಿತ ಇದೆ. ಒಂದು ಹೊಸ ವರ್ಷದ ದಿನನೇ ಅವನು ಸಹಿತ ಹುಟ್ಟಿದ್ದು. ನ್ಯೂ ಇಯರ್ ದಿನ ಹುಟ್ಟಿದ್ದಾನೆ. ಎಲ್ರಿಗೂ ಸಹಿತ ಸಾಗರ್ಗೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ, ಆಯಿತಾ? ನಾ ಬನ್ನಿ, ಏನೆಲ್ಲ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಸ್ಪೆಷಲ್ಲಾಗಿ ನಾನ್ ವೆಜ್ಜೇ, ರಂಗಂಗೆ ನಾನ್ ವೆಜ್ ಇಷ್ಟ ಆಗುತ್ತೆ, ಸ್ವೀಟ್ ಯಾವುದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂತ. ಮತ್ತು ಜಾಸ್ತಿ ಫಾಸ್ಟಾಗಿ ಮಾತಾಡ್ತೀರಾ, ಕ ಸ್ವಲ್ಪ ಸ್ಲೋ ಆಗಿ ಮಾತಾಡಿ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ನಾನಿವತ್ತು ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ಲ ನ್ಯೂ ಇಯರ್ಗೆ ಏನೆಲ್ಲ ಮಾಡ್ತಾ ಇದ್ದೀರಾ, ಸೆಲೆಬ್ರೇಷನ್ ಏನೆಲ್ಲ ಹೇಗಿರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮದೇನಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಬಾಡಿಸೋದಷ್ಟೇ, ಎಲ್ಲೂ ಹೋಗೋದಿಲ್ಲ. ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮಿಂಗ್ ಸ್ಪೆಂಡ್ ಮಾಡೋದು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆಚೆ ಕಡೆ ಎಲ್ಲೂ ಹೋಗೋದಕ್ಕೆ ಸಣ್ಣ ಪು ಪುಟಾಣಿ ಪಾಪು ಇದೆ ಅಲ್ವಾ, ಎಲ್ಲೂ ಹೋಗೋದಕ್ಕೂ ಆಗೋದಿಲ್ಲ. ಈ ಟೈಮಲ್ಲಂತೂ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ ಎಲ್ಲೂ ಹೋಗೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ದಿನ ಆಗಲಿ, ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೆಲ್ಲ ಓಡಾಡ್ಕೊಂಡು ಬರಬೇಕು, ಅಲ್ಲೆಲ್ಲ ಸ್ವಲ್ಪ ಟ್ರಿಪ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಎಲ್ಲೂ ಇಲ್ಲ. ನ್ಯೂ ಇಯರ್ಗೆ ಮನೆಯಲ್ಲೇ ಇದ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಹ್ಯಾಪಿಯಾಗಿರೋದೆ. ನೀವೆಲ್ಲ ಎಲ್ಲೆಲ್ಲಿ ಹೋಗಿದ್ದೀರಾ ಮತ್ತು ಏನೇನು ಅಡುಗೆ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಗೀ ರೈಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಗೀ ರೈಸ್ ಇನ್ನೂ ಮಾಡಿಲ್ಲ, ಗೀ ರೈಸ್ ಮಾಡ್ತಾ ಇದ್ದೀನಿ. ಗೀ ರೈಸಿಗೆ ಸ್ವಲ್ಪ ಗ್ರೇವಿ ಸೂಟ್ ಆಗುತ್ತೆ ಅಂತ ಗೀ ರೈಸನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇನ್ನು ಇನ್ನೂ ಮಾಡಿಲ್ಲ. ನನಗೆ ಗೀ ರಂಗ ಕೇಳಿದ ಪಾಪ, ಗೀ ರೈಸ್ ಮಾಡು, ಇಲ್ಲ ಅಂತಂದರೆ ಕುಷ್ಕ ಮಾಡು ಅಂತ. ಕುಷ್ಕ ಆದರೆ ಕಲರ್ ಹಾಕಬೇಕಾಗುತ್ತೆ, ನಾನು ಕಲರ್ ತಿನ್ನೋ ಹಾಗಿಲ್ಲ, ಮಗುಗೆ ಫೀಡ್ ಮಾಡಿಸೋದ್ರಿಂದ ಜಾಸ್ತಿ ಕಲರಿಂಗ್ ತಿನ್ನೋ ಹಾಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಕಬಾಬ್ ಮಾಡ್ತಾ ಇದ್ದೀನಿ. ತೇಜು ಕಬಾಬ್ ಮಸಾಲೆ ಪೌಡರನ್ನೇ ತಂದು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಒಂದಿನ ಅಲ್ವಾ ಟೇಸ್ಟ್ ಮಾಡಿದ್ರಾಯ್ತು ಅಂತ. ಅದು ಜಾಸ್ತಿ ತಿನ್ನೋದಿಲ್ಲ. ಕಬಾಬ್ ಅಂದರೆ ಇಷ್ಟ, ಸ್ವಲ್ಪ ಟೇಸ್ಟಿಗೆ ನಾನು ಒಂದು ಎರಡು ಪೀಸ್ ಇಲ್ಲ ಮೂರು ಪೀಸ್ ಅಷ್ಟೇ ತಿನ್ನೋದು, ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಚಿಕನ್ ಆಸೆ ಬೀಳ್ತೀನಿ, ಹಾಂ ಜಾಸ್ತಿ ತಿನ್ನೋದಿಲ್ಲ ಅಷ್ಟೇ. ರಂಗ ಬೈತಾ ಇರ್ತಾನೆ, ಚಿಕನ್ ಸುಮ್ಮನೆ ಆಸೆ ಬೀಳ್ತೀಯಾ, ಏನೇ ಆದರೂ ಆಸೆ ಬೀಳ್ತೀಯ, ಜಾಸ್ತಿ ತಿನ್ನೋದಿಲ್ಲ, ಸ್ವಲ್ಪ ತಿಂದ್ಬಿಟ್ಟು ಇನ್ನು ಮಿಕ್ತರಿಗೆಲ್ಲ ಕೊಡ್ತೀಯ ಅಂತ. ನ್ಯೂ ಇಯರ್ ದಿನ ವಿಡಿಯೋ ಅಪ್ಲೋಡ್ ಆಗುತ್ತೆ ಫ್ರೆಂಡ್ಸ್. ಎಲ್ರಿಗೂ ಸಹಿತ ಹ್ಯಾಪಿ ನ್ಯೂ ಇಯರ್. ನೀವೆಲ್ಲರೂ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಫುಲ್ಲು ಸಕ್ಸಸ್ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ನನಗೂ ಹಾಗೆ ಹಾರೈಸಿ. ನಿಮ್ಮ ಫ್ಯಾಮಿಲಿ ಜೊತೆ ತುಂಬ ಖುಷಿ ಖುಷಿಯಾಗಿರಿ ಫ್ರೆಂಡ್ಸ್. ಜಗಳ ಎಲ್ಲ ಆಡೋದಕ್ಕೆ ಹೋಗ್ಬಿಡಿ, ಅದೆಲ್ಲ ಕಾಮನ್ನು. ಆದರೆ ಜಾಸ್ತಿ ಜಾಸ್ತಿ ಜಗಳ ಆಡೋದು ಕೆಲವೊಂದು ನೋಡ್ತಾ ಇರ್ತೀನಲ್ವಾ, ಬೇಡ ಅದೆಲ್ಲ. ಆರಾಮಾಗಿ ಖುಷಿ ಖುಷಿಯಿಂದ ಇರಿ. ಏನೇ ನೋವು ಬಂದರೂ ಸಹಿತ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ತಾಳ್ಮೆಯಿಂದ ಇದ್ದು ನೀವೇನೇನು ಅಂದ್ಕೊಂಡಿದ್ದೀರ ಅದೆಲ್ಲ ಆಸೆ ಫಸ್ಟ್ ಈ ವರ್ಷ ಈಡೇರಿಸ್ಕೊಂಬಿಡಿ ಅಂತ ಕೇಳ್ಕೊತೀನಿ, ಆಯಿತಾ? ಮೇಯ್ನು ನೀವು ಏನು ಗುರಿ ಇಟ್ಕೊಂಡಿದ್ದೀರಾ, ಆಯಿತಾ? ಯಾರು ಕಾಲೇಜ್ ಸ್ಟೂಡೆಂಟ್ಸ್ ಏನಾದ್ರು ನೋಡ್ತಾ ಇದ್ದರೆ ಚೆನ್ನಾಗಿ ಓದಿ, ಸ್ಕೂಲ್ ಸ್ಟೂಡೆಂಟ್ಸ್ ಏನಾದ್ರು ನೋಡ್ತಾ ಇದ್ದರೆ ಚೆನ್ನಾಗಿ ಓದಿ ಅಂತ ಕೇಳ್ಕೊತೀನಿ. ಆದಷ್ಟು ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಮುಂದೆ ಬನ್ನಿ ಯಾರೆಲ್ಲ.
ಯಾರೆಲ್ಲ ಏನಾರು ಯಾರೆಲ್ಲ ಏನೆಲ್ಲ ಗುರಿ ಇಟ್ಕೊಂಡಿದ್ದೀರ ಅದೆಲ್ಲನೂ ಸಾಧಿಸಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಆ ದೇವ್ರ ಹತ್ರ ಅಷ್ಟೇನೇನಿಲ್ಲ, ಏನಿದ್ರು ಸ್ವಲ್ಪ ಈ ವರ್ಷನಾದ್ರು ಸ್ವಲ್ಪ ಅಚೀವ್ ಮಾಡಿ ಆಗುತ್ತೆ ನಾನು ಅದು ಮಾಡ್ತೀನಿ ಅಂತ ಮನಸ್ಸಲ್ಲಿರುತ್ತೆ. ಆದರೆ ನೀವು ಮಾಡೋದಕ್ಕೆ ಒಬ್ಬೊಬ್ಬರು ಹೋಗೋದಿಲ್ಲ. ನಾನು ಮುಂಚೆ ಸೋಂಬೇರಿತನ ಆ ಥರ ಮಾಡ್ತಾಯಿದ್ದೆ. ಓಕೆ, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ.
ಬನ್ನಿ ಫ್ರೆಂಡ್ಸ್, ಇವಾಗ ಏನೆಲ್ಲ ಮಾಡ್ತೀವಿ ಅಂತ ಹಾಗೆ ತೋರ್ತಾ ಹೋಗ್ತೀವಿ. ರಂಗ ನಾವು ಚಿಕ್ಕದಾಗಿ ಸಿಂಪಲಾಗಿ ರೆಡಿ ಆಗಿದ್ದೀವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಕೇಕ್ ತರ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಆ ಕೇಕು ಸಹಿತ ತರೋಣ ಕಣಮ್ಮ, ಇಷ್ಟೆಲ್ಲ ಮಾಡಿದ ಮೇಲೆ ಕೇಕ್ ತಂದರೆ ಚೆನ್ನಾಗಿರುತ್ತೆ, ಖುಷಿಯಿಂದ ಕಟ್ ಮಾಡಿ ನೀವೇ ಅಂತ ಹೇಳಿದ್ದಾನೆ ರಂಗ. ಫಸ್ಟು ನಮ್ಮ ಪಾಪ ಕೈಲಿ ಕಟ್ ಮಾಡಿಸು ನೀನು ಅಂತ ಮುಂಚೆಲ್ಲ ಹೇಳ್ಬಿಟ್ಟಿದ್ದಾನೆ. ಅದೇ ಡೋರ ಕೈಲಿ. ನಾವು ಹೋದ ಸರಿ ಕೇಕ್ ಏನು ತಂದಿರಲಿಲ್ಲ ಫ್ರೆಂಡ್ಸ್. ಸಾಗರ್ ಬರ್ತಡೇ ಅಲ್ವಾ, ಒಟ್ಟಿಗೆ ನಾವು ತರ್ತಾಯಿದ್ವಿ. ಈ ಸರಿ ಹಿಂದಿನ ದಿನವೇ ಕೇಕ್ ತರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹಾಗೆ ನೋಡ್ತಾ ಹೋಗಿ. ಬನ್ನಿ ಇವಾಗ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಚಿಕನ್ ಮಾಮೂಲಿ ಚಿಕನನ್ನೇ ತಂದು ಕಟ್ ಮಾಡಿಸ್ಕೊಂಬಂದಿದ್ದಾನೆ. ಮೂರು ಕೆ ಜಿ ಚಿಕನ್ನು. ನನಗೆ ಕಬಾಬ್ ಅಂದರೆ ತುಂಬ ಇಷ್ಟ. ನನಗಿನ್ನ ಮಕ್ಕಳಿಗೆ ಕಬಾಬ್ ಅಂದರೆ ತುಂಬ ಇಷ್ಟ. ಯಾವುದೇ ಮಕ್ಕಳಿಗಾಗಿರ್ಬೋದು ಕಬಾಬ್ ಅಂದರೆ ಚೆನ್ನಾಗಿ ತಿಂತಾರೆ ಅಲ್ವಾ, ಅವ್ರು ತಿನ್ಕೊಂಬಿಡಲಿ ಹೊಟ್ಟೆ ತುಂಬ ಅಂತ ಹೇಳ್ಬಿಟ್ಟು ಒಂದೂವರೆ ಕೆ ಜಿಯಷ್ಟು ಕಬಾಬು, ಒಂದು ಒಂದೂವರೆ ಕೆ ಜಿಯಷ್ಟು ಚಿಕನ್ ಫ್ರೈ, ಗೀ ರೈಸಿಗೆ ಚಿಕನ್ ಗ್ರೇವಿ ಟೈಪ್ ಮಾಡಿಬಿಡೋಣ ಅಂತ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ ರಂಗ. ನೀಟಾಗೆಲ್ಲ. ನನಗೆ ಈರುಳ್ಳಿ ಕಟ್ ಮಾಡೋದಂದರೆ ಆಗೋದಿಲ್ಲ ಫ್ರೆಂಡ್ಸ್, ಅದೊಂದೇ ಭಯ. ಈರುಳ್ಳಿ ಕಂಡ್ರೆ ಒಂಥರ ಭಯ, ಕಣ್ಣುರಿ ಬರ್ತಾ ಇರುತ್ತೆ ಸಖತ್ತು, ಅದು ಕಣ್ಣುರಿ ತಡೆಯೋದಕ್ಕಾಗೋದಿಲ್ಲ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ರಂಗನ ಕೈಯಲ್ಲೇ ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಕಟ್ ಮಾಡ್ಕೋಬೋದು, ಆದರೆ ಈರುಳ್ಳಿ ಮಾತ್ರ ಅದೊಂದು ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಮ್ಮನೂ ಬಂದಿದ್ದಾರೆ, ಅಮ್ಮನೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಮ್ಮನ ತೋರಿಸಿರ್ಲಿಲ್ಲ ವೀಡಿಯೋದಲ್ಲಿ, ಅಮ್ಮ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ಏನು ಜಾಸ್ತಿ ತೋರಿಸೋದಿಲ್ಲ. ವೀಡಿಯೋ ತೆಗಿಬೇಕಾದ್ರೆ ನಂದೇನು ಬಿಡಮ್ಮ, ಬೇಡ ಬಿಡಮ್ಮ, ನೀವೇ ತಕ್ಕೊಳ್ಳಿ ಅಂತ ಇರ್ತಾರೆ. ಹಾಗಾದ್ರೂ ಒಂದೊಂದು ಸರಿ ನಾನು ಯಾವಾಗಲಾದ್ರು ಅಮ್ಮಂದು ವೀಡಿಯೋ ತೋರ್ತೀನಿ. ಲಾಸ್ಟಲ್ಲಿ ನಾವು ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಅಮ್ಮನೂ ತೋರ್ತಾ ಹೋಗ್ತೀನಿ. ಬನ್ನಿ ಇವಾಗ ಚಿಕನ್ ಕಬಾಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮ್ಯಾರಿನೇಟ್ ಮಾಡಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೆಟ್ ಸಾಲೇ ಇಲ್ಲ, ಅದಕ್ಕೆ ಎರಡು ಪ್ಯಾಕೆಟ್ ತರಿಸಿ ತೇಜು ಕಬಾಬ್ ಪೌಡರು ಇದು ಮಾಡ್ತಾಯಿದ್ದೀವಿ. ನನಗೆ ತೇಜು ಕಬಾಬ್ ಪೌಡರ್ಗಿನ್ನ ಈಸ್ಟರ್ನವ್ರದ್ದು ಬರುತ್ತೆ ನೋಡಿ ಕಬಾಬ್ ಪೌಡರು, ಸಖತ್ತಾಗಿರುತ್ತೆ, ಸಖತ್ತು ಎಮ್ಮಿ ಜ್ಯೂಸಿ ಟೈಪ್ ಚೆನ್ನಾಗಿ ಬರುತ್ತೆ. ನಮ್ಮ ತಮ್ಮ ತಂದಿದ್ದಲ್ವ, ಅದಕ್ಕೆ ಮತ್ತೆ ಯಾಕೆ ವಾಪಸ್ ಕೊಟ್ಟು ಕಳ್ಸೋದು ಅಂತ ಹಾಗೆ ಕಬಾಬ್ ಮಾಡ್ತಾಯಿದ್ದೀನಿ. ಎರಡು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಎಗ್ಲೆಸ್ ಇದು ವೈಟುದು ಇದು ಇದು ಬರುತ್ತೆ ನೋಡಿ, ವೈಟುದು ಮಾತ್ರ ಹಾಕಿ ಯೆಲ್ಲೋ ಕಲರ್ದು ಮಾತ್ರ ಎತ್ತುತ್ತಾರೆ, ಹಂಗಾರೆ ಚ ಕಬಾಬ್ ಚೆನ್ನಾಗಿರುತ್ತೆ ಅಂತ. ನಾನು ಹಾಗೆ ಒಂದು ಫುಲ್ಲು ಹಾಕ್ತೀನಿ. ರಂಗಂಗೆ ಕೇಳ್ತಾ ಇದ್ದೆ ಅದನ್ನೇ, ಏ ಯಾಕಮ್ಮ ಎಲ್ಲ ಚೆನ್ನಾಗಿರುತ್ತೆ, ಹೆಂಗೆ ಹಾಕಿರು ತಿನ್ನೋದೇ ಅಲ್ವಾ ಅಂತ ಹೇಳ್ಬಿಟ್ಟು ರಂಗ ಎರಡನ್ನ ಹಾಕ್ಸಿದ್ರೆ ಸ್ವಲ್ಪ ಮೈದೆ ಹಿಟ್ಟು ನನ್ನ ಕಡೆಯಿಂದ ಮೈದೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮ್ಯಾರಿನೇಟ್ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೈದೆ ಹಿಟ್ಟನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು. ಇನ್ನೊಂಚೂರು ಒಂದೂವರೆ ಕೆ ಜಿ ಅಲ್ವಾ, ಸ್ವಲ್ಪ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತ ಒಂಚೂರು ಜಾಸ್ತಿ ಏನು ಹಾಕೊಳ್ಳೋದಕ್ಕೆ ಹೋಗಿದ್ದು ಹೋಗೋದಿಲ್ಲ, ಒಂಚೂರು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್, ಖಾರ ಇರಬೇಕು ರಂಗಂಗೆ, ನಮ್ಮ ಮನೆ ಮಕ್ಕಳಿಗೆ ಆಗಲಿ ಕಬಾಬ್ ಒಂಥರ ಖಾರಾಗಿದ್ದರೆ ಚೆನ್ನಾಗಿ ತಿಂತಾರೆ ಅಂತ ಹೇಳಿ ಖಾರ ಸ್ವಲ್ಪ ಚಿಲ್ಲಿ ಪೌಡರನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಲ್ಲ, ಅರ್ಧ ಟೀ ಟೀ ಸ್ಪೂನಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿಲಿ ಹಾಗೆ ಸೀಸರಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕಬಾಬಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಫ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಬ್ಬೊಬ್ಬರು ಕರಿಬೇವನ್ನು ಸಹಿತ ಹಾಕ್ತಾರೆ. ಕರಿಬೇವು ಅಷ್ಟೊಂದು ಇಷ್ಟ ಆಗೋದಿಲ್ಲ ಮಕ್ಕಳಿಗೆ ಅಂತ ಕಬಾ ಇದು ಕೊತ್ತಂಬರಿ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಚಿಕನೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಕಬಾಬಿಗೆ ರೆಡಿ ಆಗುತ್ತೆ. ಆಮೇಲೆ ನಾನು ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ ಅಂತ ಅಂದರೆ ಇವತ್ತು ಡೋರಾ ಮಲ್ಕೊಂಡಿದ್ದಾಳೆ, ಅದಕ್ಕೋಸ್ಕರನೇ ಇದೆಲ್ಲ ಮಾಡ್ತಾಯಿದ್ದೀನಿ. ಡೋರಾ ಎದ್ಮೇಲೆ ಫುಡ್ ರೂಟೀನ್ ಸ್ಟಾರ್ಟ್ ಆಗುತ್ತೆ. ನೈಟಿಗೆ ಅವಳಿಗೆ ಮಾಮೂಲಿ ರಾಗಿ ಸರಿ ತಿನ್ನಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಮಾಮೂಲಿ ರಾಗಿ ಸರಿನೇ ತಿನ್ನಿಸ್ತೀನಿ. ಮತ್ತು ಕೆಲವಷ್ಟು ಜನ ಕೇಳ್ತಾ ಇದ್ರಿ ಆದಷ್ಟು ಫುಡ್ ರೂಟೀನನ್ನು ತೋರಿಸಿ ಅಂತ. ಇದೆಲ್ಲ ಸೆಲೆಬ್ರೇಷನ್ ಇದ್ಮೇಲೆ ನಾವು ಫುಡ್ ರೂಟೀನೆಲ್ಲ ತೋರಿಸೋದಕ್ಕಾಗೋದಿಲ್ಲ ಫ್ರೆಂಡ್ಸ. ಸಾರಿ, ನಾನು ಫ್ರೀ ಇದ್ದಾಗ ಖಂಡಿತವಾಗಿ ನಮ್ಮ ಪಾಪಗೆ ಏನೆಲ್ಲ ಫುಡ್ಡನ್ನು ತಿನ್ನಿಸ್ತೀನಿ ನೋಡಿ ಫ್ರೆಂಡ್ಸ್. ಅದೆಲ್ಲ ನಿಮ್ಮ ಜೊತೆ ಸದ್ಯದಲ್ಲೇ ಶೇರ್ ಮಾಡ್ಕೊಳ್ತೀನಿ. ಫ್ರೀ ಇದ್ದಾಗ ನಾನು ಖಂಡಿತವಾಗಿಯೂ ಪಾಪಗೆ ಏನೆಲ್ಲ ತಿನ್ನಿಸ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತೀನಿ. ಬನ್ನಿ, ಇವಾಗ ಕಬಾಬನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಪಾಪ ಎಷ್ಟೊಂದು ಜನ ಕೇಳ್ತಾ ಇದ್ರಿ, ನನಗೆ ವಿಡಿಯೋನೇ ಮಾಡೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಈಗ ನೋಡಿ ಸೆಲೆಬ್ರೇಷನ್ ಬರ್ತಾ ಇದೆ, ಒಂದೆರಡು ದಿನದ್ದು ವಿಡಿಯೋ ಆಗಿಬಿಡುತ್ತೆ. ನಾಳೆ ಸಾಗರ್ ಬರ್ತಡೇ ಅದು ಆಗುತ್ತೆ. ಆದಷ್ಟು ನಿಮಗೆ ಸ್ವಲ್ಪ ಫ್ರೀ ಮಾಡ್ಕೊಂಡು ನಾನು ಅಪ್ಲೋಡ್ ವಿಡಿಯೋ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ನಿಮಗೇನು ಬೇಜಾರು ಮಾಡೋದಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಮಾಡ್ಕೊಂಡು ನಾನು ಆಲ್ರೆಡಿ ಒಂದೆರಡು ರೆಸಿಪಿ ಹಾಕಿದ್ದೀನಿ. ಇನ್ನೂ ತುಂಬಾ ಇದೆ, ಅದೆಲ್ಲದು ಸಹಿತ ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ ನನಗೇನು ತೊಂದರೆ ಇಲ್ಲ. ನಿಮಗೆ ಮಾಡಿಕೊಡೋದ್ರಿಂದ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದ್ರಿಂದ ಖಂಡಿತವಾಗಿ ನಾನು ಮಾಡೇ ಮಾಡ್ತೀನಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಮಕ್ಕಳಿಗೆ ಒಬ್ಬೊಬ್ಬರಿಗೆ ಮಕ್ಕಳಿಗೆ ಆ್ಯಪಲ್ ಪ್ಯೂರಿ ಸೆಟ್ ಆಗ್ತಾಯಿಲ್ಲ ಅಂತ ಕೇಳ್ತಾ ಇದ್ರಿ. ಅದ್ರ ಬಗ್ಗೆನೂ ಸ್ವಲ್ಪ ಯಾವ ರೀತಿಯಾಗಿ ಆ್ಯಪಲ್ ಪ್ಯೂರಿನೇ ಬೇರೆದ್ರ ಜೊತೆಗೆ ಬೆರೆಸಿ ತಿನ್ನಿಸೋದು ಅಂತ ಸಹಿತ ಹೇಳ್ತಾ ಹೋಗ್ತೀನಿ. ಹಂಗಾದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಯಾವ ರೀತಿಯಾಗಿ ಅಂತ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ ಫ್ರೆಂಡ್ಸ್? ಯಾರು ಬೇಜಾರು ಮಾಡ್ಕೋಬೇಡಿ, ಸದ್ಯದಲ್ಲೇ ಇವಾಗಂತೂ ಒಂದೆರಡು ದಿನ ಆಗೋದಿಲ್ಲ. ಕಬಾಬ್ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಬಿಸಿ ಆಯಿಲ್ ಚೆನ್ನಾಗಿ ಕಾಯಬೇಕು ಇದಕ್ಕೆ. ಆಯಿಲ್ ಚೆನ್ನಾಗಿ ಕಾದರೆ ಸ್ವಲ್ಪ ಕಬಾಬ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಇವಾಗ ಆಯಿಲ್ ಕಾಯಿಸ್ಕೊಂಡು ಸ್ವಲ್ಪ ಆಮೇಲೆ ಲೋ ಫ್ಲೇಮಿಗೆ ಇಟ್ಕೊಂಡು ಕಬಾಬನ್ನು ಬಿಡ್ತಾ ಇದ್ದೀನಿ. ಫೈನಲಾಗಿ ಕಬಾಬು ಸಹಿತ ತುಂಬ ಚೆನ್ನಾಗಿ ಬಂದಿದೆ. ಕಬಾಬ್ ನಾವು ಮಾಡೋದು ಆರು ತಿಂಗ್ಳಿಗೆ ಒಂದು ಸರಿನೋ ಒಂದು ವರ್ಷಕ್ಕೆ ಒಂದು ಸರಿನೋ ಮಾಡ್ತೀವಿ. ಏಕೆ ಅಂತಂದರೆ ಎಣ್ಣೆ ಜಾಸ್ತಿ ಬಿಡ್ತೀವಿ ಅಲ್ವಾ, ಅದನ್ನು ಮನೇಲಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ ನಾವು ಪೂಜೆ ಮಾಡ್ತಿರೋದ್ರಿಂದ. ಅದಕ್ಕೆ ನಾವು ಸ್ವಲ್ಪ ಕಬಾಬನ್ನು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಚಿಕನ್ ಫ್ರೈಗೂ ಹಾಕಿದ್ದೀನಿ, ಮತ್ತು ಗೀ ರೈಸ್ಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಚೆನ್ನಾಗಿತ್ತು. ಗೀ ರೈಸ್ ಅಂತಂದರೆ ತುಪ್ಪ ಜಾಸ್ತಿ ಬೇಕಾಗುತ್ತೆ ಅಲ್ವಾ, ನಾನು ಜಾಸ್ತಿ ತುಪ್ಪನೇ ಹಾಕಿದ್ದು ಈ ಸರಿ. ಫೈನಲಾಗಿ ಕಬಾಬು ಕ್ರಿಸ್ಪಿಯಾಗಿ ರೆಡಿ ಆಗ್ತಾಯಿದೆ. ನಿಂಬೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಆಗಿತ್ತು ಮಾತ್ರ ಇವತ್ತು. ಇವತ್ತಿನ ಕಬಾಬ್ ಮಾತ್ರ ಸೂಪರ್ ಅಂತ ಹೇಳ್ತಾ ಇದ್ದಾರೆ ರಂಗ.
ಇದು ಅಷ್ಟೇ, ಯಶು ಅಂತೂ ಎಷ್ಟು ತಿಂತಾಳೆ ಅಂದರೆ ಎಷ್ಟು ಚೆನ್ನಾಗಿ ತಿಂದಳು. ಸಾಗರು ಅಷ್ಟೇ, ತುಂಬ ಚೆನ್ನಾಗಿ ಮಾಡಿದ್ದೀಯಮ್ಮಿ, ಹೋಟ್ಲಲ್ಲಿ ಹೆಂಗೆ ಮಾಡ್ತೀಯ ಹಂಗೆ ಮಾಡ್ತೀಯಮ್ಮಿ, ಚೆನ್ನಾಗಿತ್ತು. ದಿನ ಈ ಥರನೇ ಚಿಕನ್ ತಂದಾಗಲೆಲ್ಲ ಒಂಚೂರು ಚೂರು ಕಬಾಬ್ ಮಾಡಿಬಿಡು ಅಂತ ಹೇಳ್ತಾ ಇದ್ದ ಸಾಗರು. ನೀವು ಅಷ್ಟೇ ಫ್ರೆಂಡ್ಸ್, ಆ ಫ್ಯಾಮಿಲಿ ಜೊತೆ ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ಏನೇ ಬಂದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೆಣ್ಮಕ್ಳು ಇರಬೇಕಾಗುತ್ತೆ. ಇವಾಗಂತೂ ಡೈವರ್ಸ್ ಕೇಳಿದ್ದೀರಾ, ಒಂಚೂರು ಆ ಅನ್ನಂಗಿಲ್ಲ ಹ್ಞೂ ಅನ್ನಂಗಿಲ್ಲ, ಎಲ್ಲದಕ್ಕೂ ಸಹಿತ ಡೈವರ್ಸೇ. ಅದೆಲ್ಲ ಮಾಡ್ಕೋಬಾರ್ದು. ಒಂದು ಫ್ಯಾಮಿಲಿ ಅಂತ ಅಂದರೆ ಕುತ್ಕೊಂಡು ಬಗೆಹರಿಸ್ಕೊಳ್ಳಿ. ಮತ್ತು ಜಗಳಗಳು ಇದ್ದೇ ಇರುತ್ತೆ, ಜಗಳ ಇಲ್ಲ ಅಂತ ಇಲ್ಲ, ಜಗಳಗಳು ಇದ್ದೇ ಇರುತ್ತೆ. ನಾವಾಗ ನಾವೇ ಪದೇ ಪದೇ ಕೆಣ್ಕೋದು, ನಾವಾಗ ನಾವೇ ಎಲ್ಲ ಜಾಸ್ತಿ ಇದು ಮಾಡೋದಕ್ಕೆ ಹೋಗ್ಬಾರ್ದು. ಆದಷ್ಟು ನೀವು ಸಮಾಧಾನ ಮಾಡ್ಕೊಂಡು ತಾಳ್ಮೆಯಿಂದ ಇದ್ದು ಫ್ಯಾಮಿಲಿ ಜೊತೆ ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಜಗಳ ಆಡೋದ್ರಿಂದ ಏನೂ ಬರೋದಿಲ್ಲ ಫ್ರೆಂಡ್ಸ್, ನಾನು ಅಲ್ಲೇ ನೋಡಿಬಿಟ್ಟಿದ್ದೀನಿ. ಜಗಳ ಆಡೋದ್ರಿಂದ ಏನೂ ಬರೋದಿಲ್ಲ. ಸಮಾಧಾನವಾಗಿ ಕೂತು ಮಾತಾಡ್ಕೊಂಡು ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಫ್ಯಾಮಿಲಿ ಸಮೇತ ನೀವೆಲ್ಲ ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಹಸ್ಬೆಂಡೇ ಆಗಲಿ ವೈಫೇ ಆಗಲಿ ಸ್ವಲ್ಪ ತಾಳ್ಮೆಯಿಂದ ಇಬ್ಬರು ನಿಭಾಯಿಸ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಅವ್ರ ಮಾತು ನೀವು ಸ್ವಲ್ಪ ಕೇಳಿ, ನಿಮ್ಮ ಮಾತು ಅವ್ರು ಸ್ವಲ್ಪ ಕೇಳಿದರೆ ಫ್ಯಾಮಿಲೀಲಿ ಏನು ತೊಂದರೆನೂ ಸಹಿತ ಬರೋದಿಲ್ಲ. ಚೆನ್ನಾಗಿ ಸುಖವಾಗಿರ್ಬೋದು ಕೊನೆವರೆಗೂ. ಅದರಿಂದ ಮೇಲೆ ಏನು ನಮ್ಮ ಕೈಯಲ್ಲಿ ಆಗ್ತಾನೇ ಇಲ್ಲ, ನಮಗೆ ನಮಗೆ ತಕ್ಕನಾಗ ಅವ್ರು ಇಲ್ಲ ಅನ್ ಇಲ್ಲ ಅಂತ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ನಮಗೆ ತಕ್ಕನಾಗ ಅವರಿಲ್ಲ, ಹಾಂ ಏನು ಮಾಡಿದ್ರು ಸಹಿತ ಅವರು ನಮಗೆ ಸರಿ ಹೋಗ್ತಿಲ್ಲ ಅಂತಂದರೆ ಅದು ಏನು ಮಾಡೋದಕ್ಕಾಗೋದಿಲ್ಲ. ನಾವು ಸರಿ ಮಾಡಿದರೂ ಸಹಿತ ಅವ್ರು ಸರಿ ಹೋಗ್ತಿಲ್ಲ ಅಂತ ಅಂದರೆ ಅದು ಬಿಟ್ಟು ನಿಮ್ಮ ಅನಿಸಿಕೆ, ಬಿಟ್ಟರೆ ಬಿಡ್ಬೋದು, ಇಲ್ಲ ಅಂತಂದರೆ ನೀವು ಕಂಟಿನ್ಯೂ ಮಾಡ್ಬೋದು. ಈ ವರ್ಷನಾದ್ರು ಚೆನ್ನಾಗಿರಿ, ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಏನಾದರೂ ಚಿಕ್ಕ ಪುಟ್ಟ ಜಗಳ ಬಂದರೆ ಅಲ್ಲೇ ಒಂಚೂರು ಸಾಲ್ವ್ ಮಾಡ್ಕೊಂಡು ಮುಂದೆ ಹೋದರೆ ಚೆನ್ನಾಗಿರ್ತೀವಿ. ಫ್ಯಾಮಿಲಿಲೇ ಆಗಲಿ ಇಲ್ಲೇ ಬೇರೆ ಕಡೆಯೇ ಆಗಲಿ ಚೆನ್ನಾಗಿರಿ ಅಂತ ಕೇಳ್ಕೊತೀನಿ ಆಯಿತಾ. ತುಂಬ ಹ್ಯಾಪಿಯಾಗಿರಿ. ಹ್ಯಾಪಿಯಾಗಿರೋಕ್ಕಿಂತ ಮುಂಚೆ ನೀವು ಏನೆಲ್ಲ ಅಚೀವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರ, ಪ್ಲೀಸ್ ದಯವಿಟ್ಟು ಇವಾಗಲೇ ಹೋಗಿ ಅಚೀವ್ ಮಾಡಿ. ನಾನು ಅದೇ ಕೇಳ್ಕೊತಾ ಇರೋದು. ನಂತರ ಯಾರು ಇವತ್ತು ಮಾಡಬೇಕು ಅವತ್ತು ಮಾಡಬೇಕು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ನಾನು ಯೂಟ್ಯೂಬು ಮಾಡಬೇಕು ಅಂತ ಎರಡು ಸಾವಿರದ ಹದಿನೆಂಟರಲ್ಲೇ ಅಂದ್ಕೊಂಡಿದ್ದು. ಇವಾಗ ಎರಡು ಸಾವಿರದ ಇಪ್ಪತ್ತೈದು ಬರ್ತಾಯಿದೆ. ನಾನು ಬಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾನು ಮಾಡಿದ್ದು. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಾನು ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಾನು ಮಾಡಿದ್ದು ಫ್ರೆಂಡ್ಸ್. ಆ ಥರ ಎಲ್ಲ ತುಂಬ ಲೇಟಾಗೆ ಮಾಡೋದಕ್ಕೆ ಹೋಗ್ಬೇಡಿ. ಏನು ಅಂದ್ಕೊಂಡಿದ್ದೀರೋ ಅದನ್ನು ಪ್ರಯತ್ನ ಪಡಿ. ಪ್ರಯತ್ನ ಪಡೋದ್ರಲ್ಲಿ ಏನಿಲ್ಲ. ಪ್ರಯತ್ನ ಪಟ್ಟು ಸಕ್ಸಸ್ ಆದರೆ ಒಂದೊಳ್ಳೆ ಭವಿಷ್ಯ ರೂಪಿಸ್ಕೊಳ್ಬೋದು. ಇಲ್ಲ ಅಂತಂದರೆ ಪ್ರಯತ್ನ ಪಡ್ದ ಪಟ್ಟರು ನಾವು ಸೋತಿದ್ದೀವಿ ಅಂತಂದರೆ ಒಂದೊಳ್ಳೆ ಪಾಠ ಕಲ್ತ್ವಿ, ಅದರಿಂದ ಮುಂದೆ ಬೇರೆ ಥರ ಏನು ಮಾಡ್ಬೋದು ಅಂತ ನಮಗೆ ಒಂದು ಐಡಿಯಾ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರನೇ ದಯವಿಟ್ಟು ಆದಷ್ಟು ಜನ ಏನಾದ್ರು ಒಂದು ಅಚೀವ್ ಮಾಡಿ. ಓದಬೇಕು ಅಂತಂದರೆ ಚೆನ್ನಾಗಿ ಓದಿ ಫ್ರೆಂಡ್ಸ್. ಜಾಸ್ತಿ ಮೊಬೈಲ್ ಏನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಪ್ಲೀಸ್. ದಯವಿಟ್ಟು ಓದೋ ಕಡೆ ಗಮನ ಕೊಡಿ, ಚೆನ್ನಾಗಿ ಓದಿ. ನಿಮ್ಮ ಫ್ಯಾಮಿಲಿನ ನೆನೆಸ್ಕೊಂಡು ನಾನು ಚೆನ್ನಾಗಿ ಓದಬೇಕು, ಏನಾದರೂ ಒಂದು ಗೋಲ್ ಮಾಡಬೇಕು ಅಂತ ನೀವು ಓದಿದರೆ ಖಂಡಿತವಾಗಿ ನೀವು ಅದರಲ್ಲಿ ಸಕ್ಸಸ್ ಆಗ್ತೀರಾ.
ಮತ್ತು ಏನಾದರೂ ನೀವು ಜಾಬಿಗೆ ಇದು ಮಾಡಬೇಕು ಅಂತಂದರೆ ಖಂಡಿತವಾಗಿ ಜಾಬಿಗೆ ಇದು ಮಾಡಿ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬರ್ತಿಲ್ಲ ಅಂತಂದರೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸು ಸಹಿತ ಸೇರ್ಕೋಬೋದು. ನನ್ನ ಕಡೆಯಿಂದ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೂ ಸಹಿತ ಜಾಯಿನ್ ಆಗ್ಬೋದು. ಚೆನ್ನಾಗಿ ಟೀಚ್ ಮಾಡ್ತಾರೆ. ನೀವೇನಾದ್ರು ಇಂಟರ್ವ್ಯೂಗೆ ಇಂಟರ್ವ್ಯೂಗೆ ಹೋಗಬೇಕು ಅಂತಂದರೆ ನೀವು ಒಂದೊಳ್ಳೆ ಇಂಗ್ಲೀಷ್ ಬರಬೇಕಾಗುತ್ತೆ. ಇಂಟರ್ವ್ಯೂ ಕೊಡಬೇಕು ಅಂತಂದರೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತಂದರೆ ಖಂಡಿತವಾಗಿ ನನ್ನ ಜೊತೆ ಜಾಯಿನ್ ಆಗಿ ಸ್ಪೋಕನ್ ಇಂಗ್ಲೀಷಿಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಓಕೆನಾ ಫ್ರೆಂಡ್ಸ್, ಆ ಬನ್ನಿ ಸೆಲೆಬ್ರೇಷನ್ ನಡೀತಾ ಇದೆ. ಈ ವರ್ಷ ಇದೊಂದು ಮಾಡಿದ್ದೀನಿ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಸೇರಿಕೊಂಡು ಒಂದೊಳ್ಳೆ ಕೆಲಸ ಮಾಡಿದ್ದೀನಿ. ಮತ್ತು ಯೂಟ್ಯೂಬು ಇನ್ಸ್ಟಾಗ್ರಾಮು ಇವಾಗ ಸ್ವಲ್ಪ ಗ್ರೋ ಚೆನ್ನಾಗಿ ಆಗ್ತಾಯಿದೆ, ಮೇಲೆ ಬರ್ತಾಯಿದೆ. ಅದೊಂದು ಒಳ್ಳೆ ಕೆಲಸ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಹಾಗೆ ಸಕ್ಸಸ್ಸು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮಿಂದ ಸಕ್ಸಸ್ ಆಗೋದು, ಕುತ್ಕೊಂಡು ಸಕ್ಸಸ್ ಆಗಲಿ ಸಕ್ಸಸ್ ಆಗಲಿ ಆ ಗುರಿನ ತಲುಪೋದಕ್ಕಾಗಲ್ಲ ಅಂತ ಕುತ್ಕೊಂಡ್ಬಿಟ್ರೆ ಅದು ತಲುಪೋದಕ್ಕಾಗೋದೇ ಇಲ್ಲ. ನಾವು ಮನಸ್ಸಲ್ಲೇ ಬೇಡ ಅಂತ ಅಂದ್ಕೊಂಬಿಟ್ರೆ, ನೆಗೆಟಿವಿಟಿ ನಾವೇ ಕ್ರಿಯೇಟ್ ಮಾಡ್ಕೊಂಬಿಟ್ರೆ ಅದು ಮುಂದೆ ನೆಗೆಟಿವಿಟಿನೇ ಬಂದಂಗೆ ಆಗುತ್ತೆ, ಆಯಿತಾ? ಅದು ಬೇಡ. ನೀವು ಒಂದೊಳ್ಳೆ ಇದು ಭರವಸೆ ಇಟ್ಕೊಂಡು ಮುಂದೆ ಹೋದರೆ ಏನಾದ್ರು ಆ ಭಗವಂತ ಒಂದು ಒಳ್ಳೆಯದು ಕೊಟ್ಟೇ ಕೊಡ್ತಾನೆ, ಕೊಡ್ದೇ ಬಿಡೋದಿಲ್ಲ, ಹಾಂ ಕೊಟ್ಟೇ ಕೊಡ್ತಾನೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಇನ್ನೇನಿಲ್ಲ, ನಾನೊಂದು ಚಿಕ್ಕದಾಗಿ ಸೆಂಟೆನ್ಸ್ ಹೇಳ್ತೀನಿ ಫ್ರೆಂಡ್ಸ್. ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನನಗೆ ಅದು ಗೊತ್ತಿದ್ದು, try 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 your marks will be high ಅಂತ ಹೇಳ್ತಾರೆ. ಅದೇ ಟ್ರೈ ಚೆನ್ನಾಗಿ ಮಾಡಿದರೆ ನಮ್ಮ ಮಾರ್ಕ್ಸು ಸಹಿತ ಹೈ ಸ್ಕೂಲಲ್ಲಿ ಓದ್ಬೇಕಾದ್ರೆ, ಆಯಿತಾ? ನೀವು ಹಾಗೆ ಟ್ರೈ ಮಾಡ್ತಾಯಿರಿ. ಏನೇ ಒಂದು ಗೋಲು ರೀಚ್ ಆಗಬೇಕು ಅಂತಂದರೆ ಟ್ರೈ ಮಾಡಿದ್ರೇ ತಾನೇ. ಪದೇ ಪದೇ ಟ್ರೈ ಮಾಡ್ತಾಯಿರಿ. ನೀವು ಏನು ಅನ್ಕೋತೀರ ಅದು ದೇವರು ಇನ್ನೂ ಹೆಚ್ಚು ಪ್ರಯತ್ನದಲ್ಲಿ ಸಕ್ಸಸ್ಸನ್ನು ಕಾಣಿಸ್ಕೊಡ್ತಾನೆ ಅಂತ ಹೇಳ್ತೀನಿ, ಆಯಿತಾ? ಅದನ್ನೇ try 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 your marks will be high ಅಂತ ಹೇಳ್ತಾರೆ. ನೀವು ಅಷ್ಟೇ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಫ್ಯಾಮಿಲಿ ಜೊತೆ ಖುಷಿಯಾಗಿರಿ. ಹ್ಯಾಪಿ ನ್ಯೂ ಇಯರ್ ಬಂತು ಆಲ್ರೆಡಿ. ವರ್ಷ ವರ್ಷ ಬೇಗ ಬೇಗ ಕಳೀತಾ ಹೋಗ್ತಾ ಇದೆ. ನಾವಂತೂ ಹಿಂದೆನೇ ಉಳ್ಕೊಳ್ತಾ ಇದ್ದೀವಿ. ಒಬ್ಬೊಬ್ಬರು ಒಬ್ಬೊಬ್ಬರು ಅಚೀವ್ ಮಾಡ್ಕೊಂಡು ಮುಂದೆ ಇದ್ದಾರೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಒಬ್ಬೊಬ್ಬರು ಕೆಲವೊಬ್ರಿಗೆ ಯಾರೆಲ್ಲ ಅಚೀವ್ ಮಾಡಿಲ್ಲ, ಇನ್ನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಇವಾಗಲೇ ಹೋಗಿ ಏನು ಅಂದ್ಕೊಂಡಿದ್ದೀರಾ ಅದನ್ನು ಮುಂದೆ ಪ್ರಯತ್ನ ಬೀಳಿ, ಆಯಿತಾ? ಅಷ್ಟೇ ಫ್ರೆಂಡ್ಸ್. ಬನ್ನಿ, ಸೆಲೆಬ್ರೇಷನ್ ನಡೀತಾ ಇದೆ, ನೋಡ್ತಾ ಇದ್ದೀರಲ್ಲ. ಕೇಕೆಲ್ಲ ತೊಗೊಂಬಂದ್ವಿ. ಪುಟಾಣಿ ಒಂದು ಕೆ ಜಿ ಕೇಕ್ ತೊಗೊಂಬಂದಿದ್ದೀವಿ ಸಾಕು ಅಂತ ಹೇಳ್ಬಿಟ್ಟು ಪಕ್ಕದ ಮನೆ ಆಂಟಿ ಮಂಜಂಟಿ ಬಂದಿದ್ರು. ರಂಗ ರಂಗ ಮತ್ತು ರಂಗನ ತ ಇದು ನನ್ನ ತಮ್ಮ, ರಂಗನ ತಮ್ಮ, ರಂಗ ನನ್ನ ತಮ್ಮ, ಒಂದು ಸ್ವಂತ ತಮ್ಮ ಅಲ್ಲ, ನನ್ನ ತಮ್ಮನೇ. ನನ್ನ ತಮ್ಮ ಫ್ರೆಂಡ್ಸು ಎಲ್ಲ ಬಂದಿದ್ದಾರೆ. ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದಿದ್ದಾನೆ. ಅವರು ಪಾಪ ಗಾಡಿಗೆ ಹೋಗ್ತಾ ಇರ್ತಾರೆ ಅವಾಗವಾಗ. ಅದಕ್ಕೆ ಅವರೆಲ್ಲರನ್ನೂ ಕರೆಸಿ ಗೀ ರೈಸು ಎಲ್ಲ ಊಟ ಎಲ್ಲ ಆಯಿತು. ಇವಾಗ ಡ್ಯಾನ್ಸ್ ಮಾಡೋ ಟೈಮು, ಡ್ಯಾನ್ಸ್ ಮಾಡಿ ಅಂತ ಬಿಟ್ಟಿದ್ದೀವಿ. ಇವಾಗ ಸೆಲೆಬ್ರೇಷನ್ ನಡೀತಾ ಇದೆ. ಚಿಕ್ಕದಾಗಿ ಸೆಲೆಬ್ರೇಷನ್ ಆಗ್ತಾ ಇದೆ ಫ್ರೆಂಡ್ಸ್. ಆ ಸಿಂಪಲಾಗಿ ಆಯಿತು, ನಾವೇನು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಸ್ವಲ್ಪ ಫ್ಯಾಮಿಲಿ ಸಮೇತ ಖುಷಿಯಾಗಿರಲಿ ಅಂತ ಹೇಳ್ಬಿಟ್ಟು ನಾನ್ ವೆಜ್ಜು ಚಿಕನ್ ಎಲ್ಲ ತಂದ್ವಾ. ಮತ್ತು ಜಾಸ್ತಿ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ಅದೇ ರೀತಿ ನಾನೇ ಮಾಡ್ತಾ ಇರಲಿಲ್ಲ, ಎಲ್ಲರೂ ಮಾಡ್ತಾಯಿದ್ರು. ಅದಕ್ಕೆ ರಂಗ ಬಾಯಲ್ಲಿ ಒಂದು ಕೆ ಜಿ ಕೇಕ್ ತಂದುಬಿಡು ಪಾಪ, ಎಲ್ಲರೂ ಇಷ್ಟು ಖುಷಿಯಾಗಿದ್ದೀರಾ, ಕೇಕ್ ತರದವ್ರು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕೇಕನ್ನು ರಂಗನೇ ತರಿಸಿದ್ದ ಪಾಪ. ನೋಡಿ ಇಷ್ಟು ಒಂಥರ ನನ್ನ ಹಸ್ಬೆಂಡು ತುಂಬ ಅಂದರೆ ತುಂಬ ಎಲ್ಪ್ ಮಾಡ್ತಾರೆ. ಅದು ಬಿಟ್ಟು ಸಣ್ಣ ಪುಟ್ಟ ಜಗಳ ಆಡ್ತೀವಿ, ಆಡಲ್ಲ ಅಂತ ಇಲ್ಲ, ನಾವು ಸಹಿತ ಸಣ್ಣ ಪುಟ್ಟ ಜಗಳ ಆಡೇ ಆಡ್ತೀವಿ, ಮತ್ತೆ ಒಂದಾಗ್ತೀವಿ. ಚೆನ್ನಾಗಿ ಕಾಂಪ್ರಮೈಸ್ ಆಗಿ ಮುಂದೆ ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಯಾರೇ ಆಗಲಿ ನಮ್ಮದು ಒಂದು ಫ್ಯಾಮಿಲಿ ಅಂತ ಇದೆ, ಮಕ್ಕಳಿದ್ದಾವೆ, ಅದೆಲ್ಲ ಇವಾಗ ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ಅದೆಲ್ಲ ಆಗೋದಿಲ್ಲ ಅಲ್ವ ಫ್ರೆಂಡ್ಸ್. ಅದಕ್ಕೆ ಚಿಕ್ಕದಾಗಿ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ಬನ್ನಿ ಇವಾಗ ಫೋಟೋಸ್ ಎಲ್ಲ ತಕ್ಕೊಂಡು ಸ್ವಲ್ಪ ಹಾಗೆ ನಮ್ಮ ಫ್ಯಾಮಿಲಿ ಏನು ನಾನೇ ಡ್ಯಾನ್ಸ್ ಮಾಡ್ತಾಯಿಲ್ಲ, ನನ್ನ ಹಸ್ಬೆಂಡು, ರಂಗನ ಫ್ರೆಂಡು, ರಂಗನ ತಮ್ಮ, ನನ್ನ ತಮ್ಮ ಎಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಡ್ಯಾನ್ಸ್ ಮಾಡಿದರು. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. ನೀವು ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಯಶಿಕಾ ಅಂತೂ ಇವತ್ತು ಫುಲ್ಲು ಡ್ಯಾನ್ಸ್ ಮಾಡಿದ್ದಾಳೆ. ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅವ್ರ ಪಪ್ಪನ ಜೊತೆ ಅದರಲ್ಲೂ ಡ್ಯಾನ್ಸ್ ಮಾಡೋದು ಅಂದರೆ ಸಖತ್ತು ಡ್ಯಾನ್ಸ್ ಮಾಡ್ತಾಳೆ. ಹನ್ನೆರಡು ಗಂಟೆ ಆಗಿದೆ, ನಿದ್ದೆಗಣ್ಣಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಪಾಪ. ಫುಲ್ಲು ಅವಳಿಗೆ ನಿದ್ದೆ, ಆದರೂ ಏನೋ ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ ಅಂತ ಅವಳು ಸೇರ್ಕೊಂಡು ನಿದ್ದೆ ಮಾ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ನೋಡಿ ಇಲ್ಲಿ ಪಕ್ಕದ ಮನೆ ಅಂಕಲು ಸಹಿತ ಡ್ಯಾನ್ಸ್ ಮಾಡ್ತಾಯಿದ್ರು. ಒಟ್ಟಾರದಲ್ಲಿ ನಮ್ಮದೇ ಜಾಸ್ತಿ ಸೌಂಡ್ ಇತ್ತು, ಕೆಳಗಡೆ ಎಲ್ಲ ಸೌಂಡ್ ಇತ್ತು, ಆದರೆ ನಮ್ಮದೇ ಸ್ವಲ್ಪ ಜಾಸ್ತಿ ಸಾಂಗೆಲ್ಲ ಹಾಕ್ಕೊಂಡು ಹೊರಗಡೆ ಇದು ಮಾಡಿದ್ವಿ. ಮತ್ತು ಪೊಲೀಸರು ಬಂದಿದ್ದರು ಫ್ರೆಂಡ್ಸ್. ನಾ ಕೆಳಗಡೆ ಹಿಂದಿಯವರು ಕೇಕ್ ಕಟ್ ಮಾಡಿಸ್ಕೊಳ್ತಾ, ಬ್ಯಾಚುಲರ್ಸು ಗರ್ಲ್ಸ್ ಎಲ್ಲ ಕೆಳಗಡೆ ಕೇಕ್ ಕಟ್ ಮಾಡ್ತಾಯಿದ್ರು. ಆವಾಗ ಪೊಲೀಸರು ಬಂದಿದ್ದರು, ನನಗಂತೂ ಭಯ ಆಗಿತ್ತು. ಆಮೇಲೆ ರಂಗ ನೋಡ್ತಾ ಇದ್ದ ಪೊಲೀಸ್ನವ್ರು ಏನಾದ್ರು ಮೇಲೆ ಬರ್ತಾರೆ ಏನೋ ಅಂತ. ಪೊಲೀಸರು ಬಂದ್ಬಿಟ್ಟು ಹಾಗೆ ಹೋದರು. ಎಲ್ಲ ಒಳಗಡೆ ಹೋಗಬೇಕು, ಹೊರಗಡೆ ಏನು ಸೆಲೆಬ್ರೇಟ್ ಮಾಡೋಂಗಿಲ್ಲ, ನಿಮ್ಮ ಮನೆಗಳಲ್ಲಿ ಮಾತ್ರ ಸೆಲೆಬ್ರೇಟ್ ಮಾಡಿ, ರೋಡಲ್ಲೆಲ್ಲ ಮಾಡೋಂಗಿಲ್ಲ ಅಂತ. ನಾವೇನು ರೋಡಲ್ಲೆಲ್ಲ ಸೆಲೆಬ್ರೇಟ್ ಮಾಡಿಲ್ಲ, ಆದರೆ ಇದು ಹೊರಗಡೆ ಹಿಂದಿಯವರು ಬ್ಯಾಚುಲರ್ಸ್ ಗರ್ಲ್ಸ್ ಎಲ್ಲ ಕೆಳಗಡೆ ಬಂದಿದ್ದರು. ವಿಡಿಯೋ ಹಾಕಿದ್ದೀನಿ ಏನೋ ಗೊತ್ತಿಲ್ಲ ನಿಮಗೆ, ನೋಡಿರ್ಬೋದು. ನೋಡಿ ಫ್ರೆಂಡ್ಸ್, ಇದೇ ಆ ಒಂದು ವಿಡಿಯೋ. ತುಂಬ ಗರ್ಲ್ಸ್ ಎಲ್ಲ ಬಂದು ಹಿಂದಿಯವರೇ ಬರೀ ಆಫೀಸ್ಗೆ ಹೋಗ್ತಾರೆ ಅವರು, ನಮ್ಮ ಮನೆ ಕೆಳಗಡೆನೇ ಇದ್ದಾರೆ. ಅವರು ಸೆಲೆಬ್ರೇಟ್ ಮಾಡ್ತಿರೋ ಪೊಲೀಸ್ನವ್ರು ಬಂದರು. ನಾನೇ ನೋಡಿಲ್ಲ ಪೊಲೀಸ್ನವರು, ಆಮೇಲೆ ಬಂದು ಹೋಗ್ಬೇಕಾದ್ರೆ ನೋಡಿದ್ದು. ರಂಗ ಅದಕ್ಕೆ ಕಾಯ್ತಾ ಇದ್ದ ಮೇಲಗಡೆ ಎಲ್ಲರೂ ಪೊಲೀಸ್ನವ್ರು ಬರ್ತಾರೇನೋ ಅಂತ. ಡಿ ಜೆ ಜಾಸ್ತಿ ಸೌಂಡ್ ಇಕ್ಕಿದ್ದ, ಇಡೀ ಫುಲ್ ಬಿಲ್ಡಿಂಗ್ ಕೇಳೋ ಥರ ಸೆಲೆಬ್ರೇಷನ್ ಸಹಿತ ಆಯಿತು ಫ್ರೆಂಡ್ಸ್. ಆ ಸಿಂಪಲಾಗಾಯಿತು. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಸಹಿತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲ ಏನೆಲ್ಲ ಅಂದ್ಕೊಂಡಿದ್ದೀರ ಅದೆಲ್ಲ ತುಂಬ ಸಕ್ಸಸ್ ಆಗಲಿ ಬೇಗ ಅಂತ ಕೇಳ್ಕೊತೀನಿ ಆಯಿತಾ. ನಮಗೂ ಸಹಿತ ನಮ್ಮ ಫ್ಯಾಮಿಲಿ, ಪುಟಾಣಿ ಫ್ಯಾಮಿಲಿಗೆ ಆಶೀರ್ವಾದ ಮಾಡಿ, ಚೆನ್ನಾಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೇನಿಲ್ಲ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನನಗೂ ಸಹಿತ ಸಪೋರ್ಟ್ ಇರಲಿ. ಪುಟಾಣಿ ಫ್ಯಾಮಿಲಿಗೆ ಯಾವಾಗಲೂ ಸಪೋರ್ಟ್ ಇದ್ದರೆ ನಾನು ಚೆನ್ನಾಗಿ ಇನ್ನೂ ಒಂದು ಸ್ವಲ್ಪ ಮುಂದುವರಿಬೋದು ಅಂತ ಕೇಳ್ಕೊತೀನಿ ಅಷ್ಟೇ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಯಾರಿಗೂ ಟೇಕ್ ಕೇರ್, ಬಾಯ್ ಬಾಯ್.